ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ Raichur ಜಿಲ್ಲಾ ಪಂಚಾಯತ್ ತೋಟಗಾರಿಕೆ ಇಲಾಖೆಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿಗೆ ಮರು ವಿನ್ಯಾಸಗೊಳಿಸಿದಂತಹ ಹವಾಮಾನಾಧಾರಿತ ಬೆಳೆ ವಿಮೆ ಯೋಜನೆ ಅಧಿಸೂಚನೆ ಹೊರಡಿಸಿದೆ. ಯಾವ ರೈತ ಬಾಂಧವರು ಈ ಒಂದು ಬೆಳೆ ವಿಮೆಯನ್ನು ಮಾಡಲಿಕ್ಕೆ ಅವಕಾಶ ಇದೆ, Raichur ಜಿಲ್ಲೆಯಲ್ಲಿ ವಿವಿಧ ತಾಲೂಕುಗಳಲ್ಲಿ ಆಯ್ಕೆಯಾದಂತಹ ಒಂದು ಬೆಳೆಗಳು ಯಾವಿದಾವೆ, ಯಾವ ರೀತಿಯಾಗಿ ರೈತ ಬಾಂಧವರು ತಮ್ಮ ಬೆಳೆಗಳಿಗೆ ವಿಮಾ ಕಂತನ್ನು ಕಟ್ಟಬೇಕು, ವಿಮಾ ಕಂತು ಪಾವತಿಸಿದ ನಂತರ ರೈತ ಬಾಂಧವರಿಗೆ ಏನಾದರೂ ಆಕಸ್ಮಿಕ ಈ ಒಂದು ನೈಸರ್ಗಿಕ ವಿಕೋಪಗಳಾಗಿರ್ಬೋದು, ಬೇರೆ ಬೇರೆ ಅವಘಡಗಳಾಗಿರ್ಬೋದು, ಯಾವ ಕಾರಣಕ್ಕಾಗಿ ರೈತ ಬಾಂಧವರು ಈ ಬೆಳೆ ವಿಮೆಯನ್ನು ಮಾಡಿಸಬೇಕು ಎಂಬಂಥ ಒಂದು ವಿಚಾರವನ್ನು ತಿಳಿಸ್ಕೊಂಡು ಹೋಗಲಿಕ್ಕೆ ತೋಟಗಾರಿಕೆ ಇಲಾಖೆಯ ಉಪ ನಿರ್ದೇಶಕರಾದಂತಹ ಮೊಹಮ್ಮದ್ ಅಲಿಯವರು ನಮ್ಮ ಜೊತೆ ಮಾಹಿತಿಯನ್ನು ನೀಡ್ತಿದ್ದಾರೆ. ಬನ್ನಿ ರೈತ ಬಾಂಧವರೇ, ಮರು ವಿನ್ಯಾಸಗೊಳಿಸಿದ ಹವಾಮಾನಾಧಾರಿತ ಬೆಳೆ ವಿಮಾ ಯೋಜನೆ ಕುರಿತು ಮಾಹಿತಿಯನ್ನು ಮಾಡಿಕೊಳ್ಳೋಣ.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಈ ವರ್ಷ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಮುಂಗಾರು ಹಂಗಾಮಿನಲ್ಲಿ ಈ ತೋಟಗಾರಿಕೆ ಬೆಳೆಗಳಾದ ಹಸಿರು ಮೆಣಸಿನಕಾಯಿ, ದಾಳಿಂಬೆ, ಮಾವು ಈ ಬೆಳೆಗಳಿಗೆ ವಿಮೆ ಮಾಡಿಸಲು ಸರ್ಕಾರವು ಮರುವಿನ್ಯಾಸಗೊಳಿಸಿದ ಹವಾಮಾನ ಆಧಾರಿತ ಬೆಳೆ ವಿಮಾ ಯೋಜನೆ ಅಂಥೇಳಿ ಜಾರಿ ಮಾಡ್ತಾ ಇದೆ. ಇದರಲ್ಲಿ ನಮ್ಮ Raichur ಜಿಲ್ಲೆಯ ಎಲ್ಲ ತಾಲೂಕುಗಳ ಅಧಿಸೂಚಿತ ಗ್ರಾಮ ಪಂಚಾಯಿತಿಗಳಲ್ಲಿ ಇರುವಂತಹ ರೈತ ಬಾಂಧವರು ಈ ಹಸಿರು ಮೆಣಸಿನಕಾಯಿ ಆಗಲಿ, ಮಾವು ಆಗಲಿ, ದಾಳಿಂಬೆ ಬೆಳೆ ಆಗಲಿ, ಆ ಬೆಳೆಗಳಿಗೆ ವಿಮೆ ಮಾಡಿಸಿಕೊಂಡು ಅವರು ಈ ವಿಮಾ ಯೋಜನೆಯ ಲಾಭವನ್ನು ಪಡೆಯಬಹುದಾಗಿರ್ತದೆ. ಇದಕ್ಕೆ ಪ್ರತಿ ಹೆಕ್ಟರಿಗೆ ವಿಮಾ ಮೊತ್ತ ಕಟ್ಟುವಂಥ ಏನು ಇದೆ ಅನ್ನುವಂಥದ್ದು ಮಾಹಿತಿಯನ್ನು ಕೊಡಬೇಕಾಗ್ತಾ ಇರುತ್ತದೆ. ಇದು ಪ್ರೀಮಿಯಂ ಎಷ್ಟು ಕಟ್ಟಬೇಕು ಮತ್ತು ಇಷ್ಟು ಪ್ರೀಮಿಯಂ ಕಟ್ಟಿದರೆ ಏನಾದರೂ ಪ್ರಕೃತಿ ವಿಕೋಪ ಅಥವಾ ಅವಘಡಗಳು ಆದರೆ, ಹೆಚ್ಚಿನ ಮಳೆ ಆದರೆ ಅಥವಾ ಹವಾಮಾನದಲ್ಲಿ ಏರುಪೇರಿನಿಂದ ಬೆಳೆಗೆ ನಷ್ಟ ಉಂಟಾಯಿತು ಅಂತಂದರೆ ಆಟೋಮೆಟಿಕ್ಕಾಗಿ ಅವರಿಗೆ ವಿಮಾ ಕಂತು ಕಟ್ಟಿದಂಥ ರೈತರು ಅವರಿಗೆ ವಿಮಾ ಮೊತ್ತ ಇರ್ತದೆ, ಅದು ಬರ್ತದೆ. ಹಸಿರು ಮೆಣಸಿನಕಾಯಿ ಬೆಳೆಯುವಂಥ ರೈತರು ಪ್ರತಿ ಹೆಕ್ಟರ್ಗೆ ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ವಿಮಾ ಕಂತನ್ನು ಕಟ್ಟಿದರೆ ಅವರಿಗೆ ಎಪ್ಪತ್ತೊಂದು ಸಾವಿರ ರೂಪಾಯಿಯ ಇನ್ಶೂರೆನ್ಸ್ ಬರ್ತದೆ. ಅದೇ ರೀತಿಯಾಗಿ ದಾಳಿಂಬೆ ಬೆಳೆಗಾರರು ಆರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಒಂದು ಹೆಕ್ಟರ್ ದಾಳಿಂಬೆ ಬೆಳೆಗೆ ವಿಮಾ ಕಂತು ಕಟ್ಟಿದರೆ ಅವರಿಗೆ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ರೂಪಾಯಿವರೆಗೆ ಮ್ಯಾಕ್ಸಿಮಮ್ ವಿಮಾ ಕಂತು ಬರುತ್ತದೆ. ಅದೇ ರೀತಿಯಾಗಿ ಮಾವು ಬೆಳೆಗಾರರು ನಾಲ್ಕು ಸಾವಿರ ರೂಪಾಯಿ ಪ್ರತಿ ಹೆಕ್ಟರಿಗೆ ವಿಮಾ ಕಂತನ್ನು ಅವರು ಕಟ್ಟಿದರೆ ಪ್ರತಿ ಹೆಕ್ಟರಿಗೆ ವಿಮಾ ಮೊತ್ತ ಅವರಿಗೆ ಎಂಬತ್ತು ಸಾವಿರ ರೂಪಾಯಿಯ ಇನ್ಶೂರೆನ್ಸ್ ಇರ್ತದೆ. ಯಾವ ರೀತಿ ನಾವು ಈ ಮನುಷ್ಯರಿಗೆ ಲೈಫ್ ಇನ್ಶೂರೆನ್ಸ್ ನಾವು ಹೆಂಗೆ ಇದು ಮಾಡಿಸ್ಕೊಳ್ತೀವಿ, ಏನಾದರೂ ಅವಘಡಗಳು ಆದರೆ ಅಥವಾ ಜೀವಕ್ಕೆ ಕುತ್ತು ಬಂದು ತೀರಿ ಹೋದರೆ ಅವರಿಗೆ ಅವ್ರ ಮೇಲೆ ಡಿಪೆಂಡ್ ಇರುವಂತಹ ಫ್ಯಾಮ್ಲಿ ಮೆಂಬರ್ಸ್ಗಳಿಗೆ ವಿಮಾ ಮೊತ್ತ ಯಾವ ರೀತಿ ಹೋಗುತ್ತೆ, ಅದೇ ರೀತಿ ಬೆಳೆಗಾರರು ಸಹಿತ ನಮ್ಮ ರೈತ ಬಾಂಧವರು ಮೆಣಸಿನಕಾಯಿ, ಮಾವು ಮತ್ತು ದಾಳಿಂಬೆ ಬೆಳೆಗಾರರು ವಿಮಾ ಕಂತನ್ನು ಕಟ್ಟಿದರೆ ಒಂದು ವೇಳೆ ಏನಾದರೂ ಪ್ರಕೃತಿ ವಿಕೋಪದಿಂದ ಅವರಿಗೆ ನಷ್ಟ ಉಂಟಾದರೆ ಈ ವಿಮಾ ಮತ್ತು ಅವರಿಗೆ ಸಹಾಯಕ್ಕೆ ಬರ್ತದೆ ಅಂತೇಳಿ ನಾನು ಹೇಳ್ತಾ ಇರೋದು.
ಹಾಗೇನೆ ಸರ್, ಈಗ ಮರು ವಿನ್ಯಾಸಗೊಳಿಸಿದ ಹವಾಮಾನಾಧಾರಿತ ಬೆಳೆ ವಿಮೆ ಯೋಜನೆ ಇತ್ತೀಚೆಗೆ ಈ ಒಂದು ರಾಯಚೂರು ಜಿಲ್ಲೆಯಲ್ಲಿ ವಿವಿಧ ತಾಲೂಕುಗಳಿಗೆ, ಈಗ ಮೆಣಸಿನಕಾಯಿ ಹೇಳಿದ್ರಿ, ಮಾವು ಹೇಳಿದ್ರಿ, ದಾಳಿಂಬೆ ಹೇಳಿದ್ರಿ, ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಎಲ್ಲ ಬೆಳೆಗಳು ಆಯ್ಕೆ ಆಗಿರ್ತದ ಹೇಗೆ, ಅಥವಾ ತಾಲೂಕುವಾರು ಏನಾದರೂ ಬೆಳೆಗಳು ವ್ಯತ್ಯಾಸ ಆಗಿ ಬೇರೆ ಬೇರೆ ತಾಲೂಕುಗಳಿಗೆ ನಿಗದಿತ ಬೆಳೆಗಳು ಅಧಿಸೂಚನೆಯಲ್ಲಿ ಹೊರಡಿಸಿರ್ತಾರ ಹೇಗೆ?
ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕುಗಳ ಕೆಲವೊಂದು ಅಧಿಸೂಚಿತ ಗ್ರಾಮ ಪಂಚಾಯತಿಗಳು ಇರ್ತವೆ. ಈ ಅಧಿಸೂಚಿತ ಗ್ರಾಮ ಪಂಚಾಯತಿಗಳು ಒಳಗೆ ವ್ಯಾಪ್ತಿಯಲ್ಲಿ ಬರುವಂತಹ ರೈತರು ಅವರು ಈ ಯೋಜನೆಯ ಒಳಗೆ ಅವರು ವ್ಯಾಪ್ತಿಗೆ ಬರ್ತಿರ್ತಾರೆ. ಇದನ್ನು ಬಿಟ್ಟು ಬೇರೆ ಕಡೆ ಇರುವಂಥವರು ಬರೋದಿಲ್ಲ ಅಂಥೇಳಿ ಈ ಮೂಲಕ ಹೇಳ್ತಾ ಇರೋದು. ಉದಾಹರಣೆಗಾಗಿ ರಾಯಚೂರು ತಾಲೂಕಿನ ಹಸಿರು ಮೆಣಸಿನಕಾಯಿ ಬೆಳೆಗೆ ಎಲ್ಲ ಗ್ರಾಮ ಪಂಚಾಯತಿಗಳು ಒಳಪಡ್ತವೆ. ದಾಳಿಂಬೆ ಬೆಳೆಗೆ ಗಿಲೇಸುಗೂರು, ಹಿರಾಪುರ್, ಪುರ್ತಿಪ್ಲಿ, ಮಾಟ್ಮಾರಿ, ಶಾಕ್ವಾದಿ, ಚಂದ್ರಬಂಡ, ಯಾಪಲ್ದಿನ್ನಿ, ಬಾಯಿದೊಡ್ಡಿ, ಅತ್ಕೂರು, ಮನ್ಸಲಾಪುರು, ದೇವಸ್ಗೂರು, ಯದ್ಲಾಪುರು, ಸಗಮಗುಂಟ, ಜಂಬಲ್ದಿನ್ನಿ, ಬಿಜನ್ಗೇರ, ರಾಯಚೂರು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ದಾಳಿಂಬೆ ಬೆಳೆಗಾರರೆಲ್ಲರೂ ಈ ಯೋಜನೆಗೆ ಒಳಪಟ್ಟಿರ್ತಾರೆ. ಅದೇ ರೀತಿಯ ಮಾವಿನಲ್ಲಿ ಸಹಿತ ಗಿಲೇಸುಗೂರು, ಹಿರಾಪುರ್, ಬಿಚ್ಚಾಲಿ, ಪುರ್ತಿಪ್ಲಿ, ಇಡಪ್ನೂರು, ನಾಡಿದಿಗಿಡ್ಡಿ, ಮಲ್ಕಾಪುರ್, ಗಾಣದಾಳ್, ತಲ್ಮಾರಿ, ಗುಂಜಳ್ಳಿ, ಮಟ್ಮಾರಿ, ಶಾಕ್ವಾದಿ, ಚಂದ್ರಬಂಡ, ಯಾಪಲ್ದಿನ್ನಿ, ಸಿಂಗನೋಡಿ, ಬಾಯ್ದೊಡ್ಡಿ, ಅತ್ಕೂರು ಈ ರೀತಿಯಾಗಿ ಅನೇಕ ಮಿಟ್ಲಾಪುರ ಸಹಿತ ರಾಯಚೂರು ತಾಲೂಕಿಗೆ ವ್ಯಾಪ್ತಿ ಪಟ್ಟಂತಹ ಗ್ರಾಮ ಪಂಚಾಯತಿಗಳು ಇರ್ತವೆ. ಇದೇ ರೀತಿ ಬೇರೆ ಬೇರೆ ತಾಲೂಕುಗಳಲ್ಲಿ ಸಹಿತ ರೈತರು ಏನಿದೆ ನಮ್ಮ ತೋಟಗಾರಿಕೆ ಇಲಾಖೆಯ ಸಿಬ್ಬಂದಿಗಳಿಗೆ ಹೋಗಿ ನೀವು ತಾಲೂಕು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕ ಕಚೇರಿ, ಸಹಾಯಕ ತೋಟಗಾರಿಕೆ ಅಧಿಕಾರಿಗಳು ಮತ್ತು ಬ್ಯಾಂಕ್ನಲ್ಲಿ ನ್ಯಾಷನಲೈಸ್ಡ್ ಬ್ಯಾಂಕ್ನಲ್ಲಿ ಇರುವಂಥ ಬ್ಯಾಂಕ್ ಸಿಬ್ಬಂದಿಗಳಿಗೆ ಅಥವಾ ಮಾಹಿತಿ ಕೇಂದ್ರಗಳಿಗೆ ನೀವು ಭೇಟಿ ಕೊಟ್ಟರೆ ಅಲ್ಲಿ ಏನಿದೆ ನಮ್ಮ ಯಾವ ಬೆಳೆಗೆ ಇನ್ಶೂರೆನ್ಸ್ ಕಟ್ಟಲಿಕ್ಕೆ ಏನೇನು ಅವಕಾಶಗಳಿದ್ದಾವೆ ಅಂಥೇಳಿ ಮಾಹಿತಿ ಕೊಡ್ತಾರೆ. ಅಲ್ಲೇ ಅರ್ಜಿಯನ್ನು ನೀವು ಪಡೆದುಕೊಂಡು ನೀವು ಆಗಸ್ಟ್ ಮೂವತ್ತರವರೆಗೆ ಇದರ ಕೊನೆಯ ದಿನಾಂಕ ಇರ್ತದೆ. ಅದರ ಒಳಗೆ ಏನೈತಿ ನೀವು ಬ್ಯಾಂಕ್ನಲ್ಲಿ ವಿಮಾ ಕಂತನ್ನು ಒಂದು ಅಪ್ಲಿಕೇಶನ್ನು ಕೊಟ್ಟು ಅದರ ಜೊತೆಗೆ ಆಧಾರ್ ಕಾರ್ಡು ಮತ್ತು ಪಾಣಿ ಪತ್ರ ಇವುಗಳನ್ನು ಒಂದು ಕೊಟ್ಟರೆ ಅಲ್ಲಿ ಏನೈತಿ ನಿಮ್ಮ ಅರ್ಜಿಯನ್ನು ತೆಗೆದುಕೊಳ್ಳುತ್ತಾರೆ. ಅದನ್ನು ನೀವು ಮೂವತ್ತು ತಾರೀಕೊಳಗೆ ಬ್ಯಾಂಕ್ನಲ್ಲಿ ಈ ಹಣವನ್ನು ಜಮಾ ಮಾಡಿದರೆ ಏನೈತಿ ಈ ಯೋಜನೆಯ ಲಾಭವನ್ನು ರೈತರು ಪಡೆಯಬಹುದಾಗಿರ್ತದೆ.
ಒಳ್ಳೆಯದು ಸರ್, ತಾವು ಹೇಳಿದ್ರಿ ಅಂತಂದರೆ ಜಿಲ್ಲೆಯ ಪೂರ್ತಿ ಎಲ್ಲ ತಾಲೂಕುಗಳನ್ನು ಇದು ಒಳಗೊಂಡಿದೆ. ತಮ್ಮ ಬೆಳೆ ಯಾವುದಿದೆ, ಅಧಿಸೂಚಿತ ಬೆಳೆ ತಮ್ಮ ಕ್ಷೇತ್ರದಲ್ಲಿ ಅಥವಾ ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ತಮ್ಮ ಬೆಳೆ ಬರ್ತದೋ ಇಲ್ಲಂಬಂಥ ಒಂದು ವಿಚಾರವನ್ನು ತಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು ಅಥವಾ ಸಹಾಯಕ ತೋಟಗಾರಿಕಾ ನಿರ್ದೇಶಕರು, ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರು ಅವ್ರಿಗೆ ಭೇಟಿಯಾದರೆ ಮಾಹಿತಿ ಸಿಗ್ತದೆ. ಈಗ ಮುಖ್ಯವಾಗಿ ರೈತ ಬಾಂಧವರು ಕೆಲವೊಬ್ಬರು ಬೆಳೆ ಸಾಲ ಪಡೆದಿರ್ತಾರೆ, ಬೆಳೆ ಸಾಲ ಪಡೆದಿರೋದಿಲ್ಲ. ಅವ್ರಿಗೇನಾದರೂ ವಿಮಾ ಕಂತು ಹೆಚ್ಚು ಕಡಿಮೆ ಆಗಿರ್ತದೆ ಅಥವಾ ಈ ಸಾಲ ಪಡೆದ ರೈತರು ಅಥವಾ ಸಾಲ ಪಡೆದ ರೈತರಿಗೆ?
ಇದರಲ್ಲಿ ಬೆಳೆ ಸಾಲ ಪಡೆದ ಮತ್ತು ಪಡೆಯದ ಯಾವುದೇ ರೈತರಿಗೂ ಸಹಿತ ಈ ಎಲ್ಲ ರೈತರಿಗೂ ಈ ಕಟ್ಟುವ ವಿಮಾ ಕಂತಿನ ಮೊತ್ತ ಏನಿರ್ತದೆ ಸೇಮ್ ಆಗಿರ್ತದೆ, ಅದು ಅದೇ ಒಂದೇ ಇರುತ್ತದೆ, ಅದು ಬೇರೆ ಬೇರೆ ಏನು ಇರೋದಿಲ್ಲ. ಹಸಿರು ಮೆಣಸಿನಕಾಯಿಗೆ ಮೂರುವರೆ ಸಾವಿರ ರೂಪಾಯಿ, ದಾಳಿಂಬೆಗೆ ಆರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಮಾವಿಗೆ ನಾಲ್ಕು ಸಾವಿರ ರೂಪಾಯಿ ಈ ಒಂದು ಹೆಕ್ಟೇರಿಗೆ, ಅಂದರೆ ಎರಡೂವರೆ ಎಕರೆಗೆ ಇದು ಇರುತ್ತದೆ. ಇದನ್ನು ಅವರು ಬ್ಯಾಂಕ್ನಲ್ಲಿ ಹೋಗಿ ಕಟ್ಟಿದರೆ ಅವರಿಗೆ ಈ ಯೋಜನೆಯ ಲಾಭ ಅವರಿಗೆ ಸಿಗ್ತದೆ. ಮತ್ತು ಇನ್ನೊಂದು ಹೇಳಬೇಕು ಅಂತಂದರೆ ಅಧಿಸೂಚಿತ ಗ್ರಾಮ ಪಂಚಾಯತಿಗಳು ಏನಿದ್ದಾವೆ, ಹಸಿರು ಮೆಣಸಿನಕಾಯಿ ಬೆಳೆ ಬಂದಾಗ ಎಲ್ಲ ಗ್ರಾಮ ಪಂಚಾಯತಿಗಳು, ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿಯೂ ಸಹಿತ ಈ ಯೋಜನೆ ಜಾರಿಯಲ್ಲಿರ್ತದೆ. ಓನ್ಲಿ ಏನಿದೆ ದಾಳಿಂಬೆ ಮತ್ತು ಮಾವು ಎಲ್ಲಿ ಇದರ ಬೆಳೆ ಜಾಸ್ತಿ, ಬೆಳೆಗಾರರು ದಾಳಿಂಬೆ ಆಗಲಿ ಮಾವು ಬೆಳೆಗಾರರಾಗಲಿ ಜಾಸ್ತಿ ಇದ್ದಾರೋ ಅಂಥ ಕೆಲವೊಂದು ಗ್ರಾಮ ಪಂಚಾಯತಿಗಳಲ್ಲಿ ಮಾತ್ರ ಅವರು ಈ ಯೋಜನೆಗೆ ಅವರು ಒಳಪಟ್ಟಿರ್ತಾರೆ. ಈ ಮಾಹಿತಿಯನ್ನು ನೀವು ನಮ್ಮ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಮತ್ತು ಅಥವಾ ಸಹಾಯಕ ತೋಟಗಾರಿಕೆ ಅಧಿಕಾರಿಗಳು ಸಂಬಂಧಪಟ್ಟಂಥ ಇದರಲ್ಲಿ ಹೋಗಿ ನೀವು ಕೇಳ್ಕೊಂಡ್ರೆ ಅಲ್ಲಿಂದ ಇದು ಮಾಹಿತಿ ಸಿಗ್ತದೆ. ಅದು ತಾವು ಪ್ರೀ ವಿಮಾ ಕಂತನ್ನು ಕಟ್ಟಿ ಈ ಯೋಜನೆ ಲಾಭವನ್ನು ಪಡೆಯಬಹುದಾಗಿರ್ತದೆ.
ಒಳ್ಳೆಯದು ಸರ್. ಈಗ ತಾವು ಹೇಳಿದ್ರಿ, ಈಗ ನಮ್ಮ ಇಲಾಖೆಯ ಎಲ್ಲ ತಾಲೂಕು ಮಟ್ಟದ ಸಿಬ್ಬಂದಿಗಳನ್ನು ಅಥವಾ ನಮ್ಮ ಕೇಂದ್ರ ಕಚೇರಿ ರಾಯಚೂರಿನ ಉಪನಿರ್ದೇಶಕರ ತಮ್ಮ ಕಚೇರಿಯಲ್ಲಿ ಬಂದರೂ ಕೂಡ ಈ ಒಂದು ಬೆಳೆ ವಿಮೆ ಕುರಿತು ಮಾಹಿತಿ ಸಿಗ್ತದೆ. ರಾಯಚೂರು ಜಿಲ್ಲೆಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಒಂದು ಬೆಳೆ ವಿಮೆ ಯೋಜನೆಗೆ ಯಾವ ಕಂಪನಿ ಆಯ್ಕೆಯಾಗಿದೆ, ಅವರಿಗೆ ಮಾರ್ಗದರ್ಶನ ಎಲ್ಲೆಲ್ಲಿ ಅವರು ತಮ್ಮ ಹೆಸರನ್ನು ನೋಂದಾವಣೆ ಮಾಡ್ಕೋಬಹುದು, ಅಥವಾ ಈಗ ಹಳ್ಳಿಗಳಲ್ಲಿ ಬ್ಯಾಂಕ್ಗಳಲ್ಲಿ ಇರೋದಿಲ್ಲ, ಕೆಲವೊಬ್ಬರು ಸಾಮಾನ್ಯ ಗ್ರಾಹಕ ಸೇವಾ ಕೇಂದ್ರಗಳು ಇರ್ತದೆ, ಅಲ್ಲೋಗಿ ತಮ್ಮ ಬೆಳೆ ವಿಮೆಯನ್ನು ನೋಂದಾಯಿಸಬಹುದಾ ಹೇಗೆ?
ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಈ ಮರುವಿನ್ಯಾಸಗೊಳಿಸಿದ ಹವಾಮಾನ ಆಧಾರಿತ ಬೆಳೆ ವಿಮಾ ಯೋಜನೆಯ ಟೆಂಡರ್ನಲ್ಲಿ ಆಗಿರ್ತಕ್ಕಂಥ ಒಂದು ಕಂಪನಿ ಅಂತಂದ್ರೆ ಯುನೈಟೆಡ್ ಇಂಡಿಯಾ ಇನ್ಶೂರೆನ್ಸ್ ಕಂಪ್ನಿ ಅನ್ನುವಂಥದ್ದು ಒಂದು ಸಂಸ್ಥೆ ಈ ವರ್ಷ ಅಧಿಸೂಚಿತಗೊಂಡಿರುತ್ತದೆ. ಆ ಕಂಪ್ನಿಯವರಿಗೆ ಈ ವಿಮೆಯ ಕಂತಿನ ಹಣ ಬ್ಯಾಂಕ್ ಮೂಲಕ ಅವರಿಗೆ ಪೂರೈಕೆ ಆಗುತ್ತೆ. ಆದ ನಂತರ ಅವರು ಏನೈತಿ, ಇದು ಮುಂದೆ ಏನಾದರೂ ಪ್ರಕೃತಿ ವಿಕೋಪಗಳು ಮತ್ತು ಇದನ್ನು ಸಂಭವಿಸಿದರೆ ಏನಿದೆ, ಸಂಬಂಧಿತ ರೈತರಿಗೆ ವಿಮಾ ಯೋಜನೆಯ ಈ ಲಾಭವನ್ನು ಅವರು ಕೊಡ್ತಾರೆ.
ಜೊತೆಗೆ ಇನ್ನೊಂದು ಮುಖ್ಯ ವಿಷಯ ಅಂತಂದರೆ, ಮುಖ್ಯವಾಗಿ ಈ ವರ್ಷ ಅಥವಾ ಈ ಮುಂಗಾರು ಹಂಗಾಮಿಗೆ ಕೆಲವು ರೈತ ಬಾಂಧವರು ಬಹುವಾರ್ಷಿಕ ಬೆಳೆಗಳನ್ನು ತಮ್ಮ ಕ್ಷೇತ್ರದಲ್ಲಿ ಪ್ಲಾಂಟೇಶನ್ ಮಾಡ್ತಿರ್ತಾರೆ. ಅವರು ಕೂಡ ಈ ಒಂದು ಮರುವಿನ್ಯಾಸಗೊಳಿಸಿದ ಈ ಒಂದು ಬೆಳೆ ವಿಮೆ ಯೋಜನೆಯಲ್ಲಿ ಅವರು ಸೇರ್ಪಡೆ ಆಗಲಿಕ್ಕೆ ಅವಕಾಶ ಇದೆಯಾ? ಈಗ ಹೊಸದಾಗಿ ತೋಟವನ್ನು ನಿರ್ಮಾಣ ಮಾಡಿರ್ತಾರೆ ರೈತ ಬಾಂಧವರು.
ಹೊಸದಾಗಿ ಮಾಡಿರ್ತಕ್ಕಂಥ ರೈತರಿಗೂ ಸಹ ಈ ಯೋಜನೆ ಇದ್ದೇ ಇರ್ತದೆ. ಆಮೇಲೆ ಈಗಾಗಲೇ ಈ ಮೆಣಸಿನ್ಕಾಯಿ ಏನು ಬೆಳೆ ಇದೆ ಅದರಲ್ಲಿ ಅಂತೂ ಈ ಈ ಕ್ವಶನ್ನ ಈ ಪ್ರಶ್ನೆ ಉದ್ಭವಿಸೋದಿಲ್ಲ. ದಾಳಿಂಬೆ ಮತ್ತು ಮಾವು ಬೆಳೆಯನ್ನು ಈಗಾಗಲೇ ಅವರು ಮಾಡ್ಕೊಂಡಿದ್ರೆ ಮೂರು ವರ್ಷದ ನಂತರ ಅವರು ಇದು ಆಗಿರ್ತದೆ, ಬೆಳೆ ಪ್ರಾರಂಭ ಆಗುತ್ತೆ. ಅವರು ಎಲ್ಲರೂ ಬೆಳೆಯನ್ನು ಪ್ರಾರಂಭ ಮಾಡಿ ಕ್ರಾಪ್ ಸರ್ವೇನಲ್ಲಿ ಅಥವಾ ಅವರ ಪಹಣಿಯಲ್ಲಿ ಮಾವು ಅಥವಾ ದಾಳಿಂಬೆ ಅಂಥೇಳಿ ಬೆಳೆ ನಮೂದಾಗಿದ್ದರೆ ಅವರು ಈಗ ಈ ಬೆಳೆಯ ಲಾಭವನ್ನು ಪಡೆಯಬಹುದಾಗಿರ್ತದೆ. ಅದಲ್ಲದೆ ಇದ್ದರೆ ನಮ್ಮ ಸಹಾಯಕ ತೋಟಗಾರಿಕೆ ಅಧಿಕಾರಿಗಳ ಒಂದು ದೃಢೀಕರಣವನ್ನು ತೆಗೆದುಕೊಂಡು ನೀವು ಬ್ಯಾಂಕ್ನಲ್ಲಿ ಇದರ ವಿಮಾ ಕಂತನ್ನು ನೀವು ಕಟ್ಟಿದರೆ ಇದಕ್ಕೆ ಈ ಯೋಜನೆಯ ಲಾಭವನ್ನು ಅವರು ಪಡೆಯಕೋಬಹುದಾಗಿರ್ತದೆ.
ಒಬ್ಬ ರೈತ ಬಾಂಧವರು ಇನ್ನಿತರರು ಏನು ಮಾಡ್ತಾರೆ, ಕಳೆದ ಸಾಲಿನಲ್ಲಿ ತುಂಬಿಟ್ಟಿರ್ತಾರೆ, ಒಂದು ಎರಡು ಎಷ್ಟೋ ಒಂದು ಎರಡು ವರ್ಷಗಳ ನಂತರ ಸರ್ ನಮಗೆ ವಿಮೆ ಕಂತು ಬಂದಿಲ್ಲ ಅಂತಂದ್ಬಿಡ್ತಾರೆ. ಬೆಳೆ ನಷ್ಟವಾದಾಗ ಅಥವಾ ಬೆಳೆ ಲಾಸ್ ಆದಾಗ ಆ ಒಂದು ತಕ್ಷಣದಲ್ಲಿ ರೈತ ಬಾಂಧವರು ಮಾಹಿತಿಯನ್ನು ಕೊಡಬೇಕಾ ಹೇಗೆ? ಕೆಲವು ರೈತ ಬಾಂಧವರು ಎಷ್ಟೋ ಒಂದು ವರ್ಷಗಳ ನಂತರ, ಅಂದು ಕಳೆದ ಎರಡು ಮೂರು ವರ್ಷಗಳಿಂದ ಆದಂಥ ಒಂದು ಬೆಳೆ ಹಾನಿಗೆ ಸರ್ ನಮಗೆ ಬರಲಿಲ್ಲ ಅನ್ನುವಂಥ ಒಂದು ನೋವನ್ನು ಹೇಳ್ತಿರ್ತಾರೆ. ಈಗ ಬೆಳೆ ಹಾನಿಯಾದ ತಕ್ಷಣ ಅವ್ರು ಏನು ಮಾಡಬೇಕು?
ಬೆಳೆ ಹಾನಿ ಆದ ನಂತರ ಇದು ಆಟೋಮೆಟಿಕ್ಕಾಗಿ, ಫಾರ್ ಎಕ್ಸಾಂಪಲ್ ಈಗ ಹಸಿರು ಮೆಣಸಿನಕಾಯಿನಲ್ಲೇ ಮಳೆ ಒಂದು ಕಂಟಿನ್ಯೂಸ್ ಆಗಿ ಮೂರು ದಿವಸ ಬಂದರೆ ಅಥವಾ ಟೆಂಪ್ರೇಚರ್ ಕಡಿಮೆ ಇದ್ದರೆ, ಟೆಂಪ್ರೇಚರ್ ಭಾಳ ಕಡಿಮೆ ಇದ್ದು ನ ಇದು ಮಾಯ್ಶ್ಚರ ಮತ್ತು ಹ್ಯುಮಿಡಿಟಿ ಜಾಸ್ತಿ ಇತ್ತು ಅಂತಂದ್ರೆ ವಾತಾವರಣದಲ್ಲಿ ಈ ಎಲ್ಲ ಪ್ಯಾರಾಮೀಟರ್ಸು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂತಹ ಟೆ ಮಳೆ ಮಾಪನ ಕೇಂದ್ರದ ಇದರಲ್ಲಿ ಇವು ರೆಕಾರ್ಡ್ ಆಗಿರ್ತವೆ. ಅವು ಎಲ್ಲನೂ ಡೇಟಾ ಏನಿದೆ ನಮ್ಮ ಹೆಡ್ ಆಫೀಸಿಗೆ ಇವು ಇದು ಏನು ಹೋಗಿರ್ತದೆ ಡೇಟಾ, ಅಲ್ಲಿ ಆಟೋಮೆಟಿಕ್ಕಾಗಿ ಅದನ್ನು ಆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಇವು ಎಲ್ಲ ನಮೂದಾಗಿದ್ದರೆ ಅವು ಎಲಿಜಿಬಲ್ ಆದ ಕೂಡಲೇ ಅವ್ರಿಗೆ ಆ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ರೈತರು ರೈತರಿಗೂ ಸಹಿತ ಅವ್ರು ನೇರವಾಗಿ ಅವರ ಅಕೌಂಟಿಗೆ ಇದರ ವಿಮಾ ಯೋಜನೆಯ ಮೊತ್ತ ಅವರಿಗೆ ಪೂರೈಕೆ ಆಗುತ್ತದೆ. ಇದರಲ್ಲಿ ಯಾವುದೇ ಇದು ಇರೋದಿಲ್ಲ. ಆದರೂ ಸಹಿತ ಇಳಿ ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಅವರು ಕಾಂಟ್ಯಾಕ್ಟ್ ಮಾಡಿ ನೀವು ಇದು ಮಾಡಿದರೆ ಅದರ ಬಗ್ಗೆ ಅವರು ಮಾಹಿತಿಯನ್ನು ಕೊಡ್ತಾರೆ.
ಒಳ್ಳೆಯದು ಸರ್. ಜೊತೆಗೆ ಯಾವ ಯಾವ ಸಂದರ್ಭದಲ್ಲಿ ರೈತ ಬಾಂಧವರು ಕೆಲವೊಬ್ಬರು ವಿಮೆಯನ್ನು ಮಾಡಿಸಿರ್ತಾರೆ, ಆದರೂ ಕೂಡ ಅವರು ಬರಬೇಕೆಂಬಂಥ ಒಂದು ವಿಚಾರದಲ್ಲಿರ್ತಾರೆ. ನಾನು ಕಟ್ಟಿಬಿಟ್ಟಿದ್ದೀನಿ, ನನಗೆ ದುಡ್ಡು ಬರಬೇಕು ಎಂಬಂಥ ಒಂದು ತಲೆಯಲ್ಲಿ ಇರ್ತದೆ. ಯಾವ ಯಾವ ಸಂದರ್ಭದಲ್ಲಿ ಬೆಳೆ ನಷ್ಟ ಆದಾಗ ಅವರಿಗೆ ಪರಿಹಾರ ಸಿಗಬಹುದು ಈ ಬೆಳೆ ವಿಮೆ ಯೋಜನೆಯಡಿಯಲ್ಲಿ?
ತಮಗೆ ಹೇಳಬೇಕು ಅಂತಂದರೆ ಎಲ್ಲ ಸಂದರ್ಭದಲ್ಲಿಯೂ ಸಹಿತ ಅವರಿಗೆ ಬೆಳೆ ವಿಮೆಯ ಮೊತ್ತ ಬರಬೇಕು ಅಂಥೇಳಿ ಅದರಲ್ಲಿ ಇರೋದಿಲ್ಲ. ಒಂದು ವೇಳೆ ಯಾವಾಗ ಈ ಪ್ರಕೃತಿ ವಿಕೋಪ ಸಂಭವಿಸಿದರೆ ಮಾತ್ರ ಆವಾಗ ಮಾತ್ರ ಅವರಿಗೆ ನಷ್ಟವನ್ನು ಇದು ಮಾ ಭರಿಸಲಿಕ್ಕೆ ಈ ವಿಮೆ ಕಂಪನಿಗಳು ಬರ್ತವೆ. ಯಾವುದೇ ಎಲ್ಲ ಸಾಮಾನ್ಯವಾಗಿದ್ದರೆ, ಸಾಮಾನ್ಯ ಬೆಳೆ ಸಿಕ್ಕಿದರೆ ಅವರಿಗೆ ದರ ಮಾರುಕಟ್ಟೆಯಲ್ಲಿ ದರ ಸಿಕ್ಕು ಅವ್ರಿಗೆ ಲಾಭ ಆಗಿತ್ತು ಅಂತಂದ್ರೆ ಆ ಸಂದರ್ಭದಲ್ಲಿ ಸಿಗೋದಿಲ್ಲ. ಯಾವ ರೀತಿ ಈಗ ನಾವು ಮನುಷ್ಯರು ಏನು ವಿಮೆಯನ್ನು ನಾವು ಕಟ್ಟಿಸ್ಕೊಂಡು ಯಾವಾಗ ಆಕ್ಸಿಡೆಂಟ್ ಆದಾಗ ಮಾತ್ರ ನಮಗೆ ಯಾವ ರೀತಿ ನಮಗೆ ಇದು ಅದರದ್ದು ಪರಿಹಾರ ಸಿಗುತ್ತೋ ಅದೇ ರೀತಿ ಬೆಳೆಗೂ ಸಹಿತ ಬೆಳೆ ನಷ್ಟ ಉಂಟಾದಾಗ ಮಾತ್ರ ಈ ಬೆಳೆಗೆ ಏನೆಂದು ಈ ಯೋಜನೆಯ ಲಾಭ ಸಿಗುತ್ತೆ. ಇಲ್ಲಾಂದರೆ ಸಾಮಾನ್ಯವಾಗಿ ಸಿಗೋದಿಲ್ಲ. ಆದರೂ ಸಹಿತ ನಾವು ರೈತರ ಪರವಾಗಿ ಏನಿದೆ ತೋಟಗಾರಿಕೆ ಇಲಾಖೆ ಈ ಮಳೆ ಜಾಸ್ತಿ ಆದಾಗ ಹವೆಯಲ್ಲಿ ಆರ್ದ್ರತೆ ಜಾಸ್ತಿಯಾಗಿ ಬೆಳೆಗಳಿಗೆ ರೋಗ ರುಜಿನಿ ಬರುವಂತಹ ಕಂಡೀಷನ್ಸು ಇಲ್ಲಿ ಲೋಕಲ್ ವಾತಾವರಣದಲ್ಲಿ ಏನು ಇದು ಇರುವಂತಹ ಕಂಡೀಷನ್ಸನ್ನು ನಾವು ಹಾಕಿ ನಾವು ಇದಕ್ಕೆ ವರದಿ ಮಾಡ್ಕೊಂಡಿರ್ತೀವಿ. ಆವಾಗ ಈ ರೈತರಿಗೆ ಉಪಯೋಗ ಆಗುತ್ತೆ. ಎಲ್ಲ ರೈತರಿಗೂ ಆಗಲಿಕ್ಕಿಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ರೈತರಿಗೆ ಆಗುವಂಥ ಸಂಭವ ಇರುತ್ತದೆ ಯಾವಾಗ ಪ್ರಕೃತಿ ವಿಕೋಪ ಬೆಳೆ ನಷ್ಟ ಆದಾಗ ಮಾತ್ರ.
ಹೇಗೆ ಅನಿಸ್ತಾ ಇದೆ ಸರ್ ತಾವು ಬಂದ ಮೇಲೆ ಈಗ ರಾಯಚೂರು ಜಿಲ್ಲೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಬಹುವಾರ್ಷಿಕ ಬೆಳೆಗಳ ಒಂದು ವಾಲುವಿಕೆ, ರೈತ ಬಾಂಧವರು ಮುಂದೆ ಬರ್ತಿದ್ದಾರೆ, ಪ್ರತಿ ವರ್ಷವೂ ಕೂಡ ಈ ಒಂದು ಬೆಳೆ ವಿಮೆಯನ್ನು ಕಟ್ತಿದ್ದಾರೆ, ಒಳ್ಳೆಯ ಒಂದು ಲಾಭವನ್ನು ಅಂತಂದ್ರೆ ತಾವು ಹೇಳಿದ ಹಾಗೆ ಕೆಲವೊಂದು ನೈಸರ್ಗಿಕ ವಿಕೋಪ ವಿಕೋಪಗಳಾಗಿರ್ಬೋದು, ಆಣೆಕಲ್ಲು ಮಳೆ ಆಗಿರ್ಬೋದು, ಅಥವಾ ಇದು ಅನಾಹುತ ಅತಿವೃಷ್ಟಿ, ಅನಾವೃಷ್ಟಿ, ಬೇರೆ ಬೇರೆ ಒಂದು ಸಂದರ್ಭದಲ್ಲಿ ಗಾಳಿ ಮಳೆ ಏನೇನೋ ಆಗ್ತಿರ್ತದೆ. ಅಂತಹ ಸಂದರ್ಭದಲ್ಲಿ ಇದರ ಪ್ರಯೋಜನ ಪಡೆದ ಪ್ರಯೋಜನವನ್ನು ಪಡೆದುಕೊಂಡಂತಹ ರೈತ ಬಾಂಧವರು ಕೂಡ ನಮ್ಮಲ್ಲಿ ಸಾಕಷ್ಟು ಇದ್ದಾರೆ. ಕೊನೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಮರುವಿನ್ಯಾಸಗೊಳಿಸಿದ ಹವಾಮಾನ ಬೆಳೆ ವಿಮೆ ಯೋಜನೆ ಕುರಿತು ಗರಿಷ್ಠ ಲಾಭವನ್ನು ನಮ್ಮ ಜಿಲ್ಲೆಯ ರೈತ ಬಾಂಧವರು ಪಡ್ಕೋಬೇಕಪ್ಪ ಅಂತಂದ್ರೆ ತಮ್ಮ ಕಿವಿ ಮಾತು?
ಈಗ ಇದರಲ್ಲಿ ಹೇಳಬೇಕು ಅಂತಂದ್ರೆ ಇಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಹೇಳಬೇಕು ಅಂತಂದರೆ ಈ ಮೂರು ಬೆಳೆಗಳಿಗೆ ವಿಮಾ ಕಂತು ಕಟ್ಟುವಂತಹ ರೈತರು ಭಾಳ ಕಡಿಮೆ ಜನ ಇದ್ದಾರೆ. ಎಲ್ಲ ಸೇರಿಸಿ ಒಂದು ನೂರು, ನೂರ ಎರಡು ನೂರು, ಮುನ್ನೂರು ಇಷ್ಟು ಜನ ಅಷ್ಟೇ ಈ ಈ ಯೋಜನೆಗೆ ಒಳ ಒಳಪಡ ಒಳಪಡ್ತಾ ಇದ್ದಾರೆ. ಅವರಷ್ಟೇ ಅಪ್ಲಿಕೇಶನ್ ಹಾಕಿ ಇದನ್ನು ವಿಮೆಯನ್ನು ಖರೀದಿ ಮಾಡ್ತಾ ಇರ್ತಾರೆ. ಬಟ್ ದೊಡ್ಡ ಪ್ರಮಾಣದಲ್ಲಿ ಸಾವಿರ ಐದು ಸಾವಿರ ಜನ ಈ ರೀತಿ ಮಾಡುವಂಥ ರೈತರು ಇಲ್ಲಿ ನಮ್ಮ ಬರ್ತಾ ಇಲ್ಲ. ಎಸ್ಪೆಷಲಿ ಈ ದಾಳಿಂಬೆ ಬೆಳೆಗಾರರು ಮತ್ತು ಮಾವು ಬೆಳೆಗಾರರು ಏನಿದ್ದಾರೆ, ಪ್ರತಿಯೊಬ್ಬರೂ ಸಹಿತ ಬೆಳೆ ಸಾಲ ಮಾಡುವಂಥ ರೈತರು ವಿಮಾ ಕಂತನ್ನು ಅವರು ಕಟ್ಟಿನೇ ಅದನ್ನು ಇದನ್ನು ಮಾಡಿದರೆ ಅವರಿಗೆ ಸಾಕಷ್ಟು ಲಾಭ ಸಿಗುತ್ತದೆ. ಏನೇ ಪ್ರಕೃತಿ ವಿಕೋಪ ಬಂತು ಅಂತಂದರೆ ಅದರದ್ದು ಲಾಭ ಇರ್ತದೆ. ಈಗ ಸರ್ಕಾರ ಏನಿದೆ, ಯಾವುದೇ ಯೋಜನೆಗಳ ಇದು ಇದ್ರೂ ಈ ಪ್ರಕೃತಿ ವಿಕೋಪ ಬಂದಾಗ ಕೊಡುವಂತಹ ಪರಿಹಾರ ಏನಿರ್ತದೆ ಕಡಿಮೆ ಇರ್ತದೆ. ಆ ಸಂದರ್ಭದಲ್ಲಿ ನೀವು ವಿಮಾ ಕಂತನ್ನು ಕಟ್ಟಿದರೆ ಏನಿದೆ, ವಿಮಾ ಕಂಪ್ನಿಗಳು ತಮ್ಮ ಇದು ಪರಿಹಾರಧನವನ್ನು ಒಂದು ವೇಳೆ ಆ ರೈತರು ವಿಮಾ ಕಂತನ್ನು ಕಟ್ಟಿದರೆ ಅವರಿಗೆ ಲಾಭ ಕೊಡುವಂತಹ ವ್ಯವಸ್ಥೆಯನ್ನು ಮಾಡೇ ಮಾಡ್ತಾರೆ. ಮಾಡಲಿಲ್ಲ ಅಂತಂದರೆ ತೋಟಗಾರಿಕೆ ಇಲಾಖೆ ಇರ್ತದೆ, ಸರ್ಕಾರ ಇರ್ತದೆ, ಅವ್ರ ಇದಕ್ಕೆ ನೆರವಿಗೆ ಬಂದೇ ಬರ್ತದೆ. ಅದಕ್ಕೆ ನಾನು ಈ Raichur ಜಿಲ್ಲೆಯ ರೈತರಿಗೆ, ಮಾವು ಬೆಳೆಗಾರರಿಗೆ, ದಾಳಿಂಬೆ ಬೆಳೆಗಾರರಿಗೆ ಮತ್ತು ಹಸಿಮೆಣಸಿನ್ಕಾಯಿ ಬೆಳೆಗಾರರಿಗೆ ವಿಮೆಯನ್ನು ಕಟ್ಟಿ ಇದರ ಲಾಭವನ್ನು ಪಡ್ಕೊಳ್ಳಿಕ್ಕೆ ನಾನು ಬೇಡ್ಕೊಳ್ತೀನಿ.
ಜೊತೆಗೆ ಇನ್ನೊಂದು ಏನು ವಿಚಾರ ಏನು ಅಂತಂದರೆ, ಈಗ ರೈತ ಬಾಂಧವರು ಬೆಳೆ ವಿಮೆಯನ್ನು ಮಾಡಿಸುವಂಥ ಸಂದರ್ಭದಲ್ಲಿ ಬ್ಯಾಂಕಿನ ಅಧಿಕಾರಿಗಳಾಗಿರ್ಬೋದು ಅಥವಾ ಗ್ರಾಹಕ ಸೇವಾ ಸಿಬ್ಬಂದಿಗಳಿಗೆ ತಮ್ಮ ಬೆಳೆ ವಿಮೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಏನೇನು ದಾಖಲೆಗಳನ್ನು ರೈತ ಬಾಂಧವರು ತಗೊಂಡು ಹೋಗಬೇಕಾಗ್ತದೆ?
ನೋಡಿ ರೈತರೇ, ಈ ನಮ್ಮ ಗ್ರಾಹಕ ಸೇವಾ ಕೇಂದ್ರಗಳಲ್ಲಿ ಅಥವಾ ಬ್ಯಾಂಕ್ಗಳಲ್ಲಿ ಹೋಗಿ ಅಲ್ಲಿ ಏನಿದೆ ನಿಗದಿತ ಅರ್ಜಿ ಇರ್ತದೆ, ಆ ಅರ್ಜಿಯನ್ನು ತುಂಬಿ ಕೆಳಗೆ ಸೈನ್ ಮಾಡಿ ಅದ್ರ ಜೊತೆಗೆ ಪಹಣಿ ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಆಧಾರ್ ಕಾರ್ಡು ಹಾಗೂ ಅದರ ಜೊತೆಗೆ ಸ್ವಯಂ ಘೋಷಿತ ಬೆಳೆ ವಿವರ ಇರುವಂತಹ ಒಂದು ಸ್ವಯಂ ಘೋಷಿತ ಒಂದು ಬೆಳೆ, ನಾನು ಇದೇ ಬೆಳೆಯನ್ನು ಬೆಳಿತೇನೆ ಅಂಥೇಳಿ ಘೋಷಣೆ ಮಾಡಿರ್ತಕ್ಕಂಥ ಒಂದು ನೀವೇ ಸಹಿ ಮಾಡಿರುವಂಥ ಒಂದು ಘೋಷಣಾ ಪತ್ರವನ್ನು ನೀವು ಈ ದಾಖಲೆಗಳೊಂದಿಗೆ ಕೊಡಬೇಕು. ಕೊಟ್ಟರೆ ಏನೈತಿ, ಅವರು ದುಡ್ಡನ್ನು ನೀವು ನಿಮ್ಮ ಕಡೆಯಿಂದ ಕಟ್ಟಿಸ್ಕೊಂಡು ಏನೈತಿ ಅವರನ್ನು ಅದನ್ನು ನಿಮಗೆ ನೋಂದಣಿ ಮಾಡ್ಕೊಳ್ತಾರೆ. ಒಂದು ವೇಳೆ ಬೆಳೆ ಸಾಲ ಮಾಡಿದರೆ, ಈ ಬೆಳೆಗಳಿಗೆ ಬೆಳೆ ಸಾಲ ಮಾಡಿದರೆ ಅದರಲ್ಲಿ ನಿಮಗೆ ಅವರು ಕಟ್ ಮಾಡಿಕೊಂಡೇ ಮಾಡ್ಕೊಳ್ತಾರೆ. ಅದ್ರ ಜೊತೆಗೆ ನೀವು ಒಂದು ವೇಳೆ ಬೆಳೆ ಸಾಲ ಮಾಡಿಲ್ಲ ಅಂತಂದ್ರೂ ಸಹಿತ ನೀವು ನೇರವಾಗಿ ಕ್ಯಾಶನ್ನು ಕಟ್ಟಿ ಈ ನಾನು ಈಗಾಗಲೇ ಹೇಳಿದೆ ಅಲ್ಲ, ಪಹಣಿ, ಬ್ಯಾಂಕ್ ಪಾಸ್ಬುಕ್ಕು, ಆಧಾರ್ ಕಾರ್ಡು ಮತ್ತು ಸ್ವಯಂ ಘೋಷಿತ ಬೆಳೆ ಇರುವಂಥ ಒಂದು ಘೋಷಣಾ ಪತ್ರವನ್ನು ಕೊಟ್ಟರೆ ಅವರು ಈ ವ್ಯಾಪ್ತಿಯಲ್ಲಿ ಬರುವಂಥ ನೀವು ಏನಿದೆ ಅರ್ಜಿಯನ್ನು ನೋಂದಾಯಿಸ್ಕೊಳ್ತಾರೆ.
ಒಳ್ಳೆಯದು ಸರ್, ಸಾಕಷ್ಟು ಮಾಹಿತಿಯನ್ನು ಈ ಒಂದು ತೋಟಗಾರಿಕೆ ಇಲಾಖೆಯಿಂದ ಅನುಷ್ಠಾನಗೊಳ್ಳುತ್ತಿರುವಂತಹ ಮರುವಿನ್ಯಾಸಗೊಳಿಸಿದ ಹವಾಮಾನಾಧಾರಿತ ಬೆಳೆ ವಿಮೆ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಕುರಿತು ಸಾಕಷ್ಟು ಮಾಹಿತಿಯನ್ನು ಒದಗಿಸಿಕೊಟ್ರಿ. ಈ ಒಂದು ಮುಂಗಾರು ಹಂಗಾಮಿಗೆ ಎಲ್ಲ ಒಂದು ಅಧಿಸೂಚಿತ ಬೆಳೆಗಳನ್ನು ಗ್ರಾಮ ಮಟ್ಟದ ಒಂದು ಪಂಚಾಯಿತಿಗಳ ವ್ಯಾಪ್ತಿಯಲ್ಲಾಗಿರ್ಬೋದು ಅಥವಾ ಎಲ್ಲ ತಾಲೂಕುಗಳಲ್ಲಿ ಆಯ್ಕೆಯಾದಂತಹ ಒಂದು ಬೆಳೆಗಳ ವಿಮೆಯನ್ನು ಕಟ್ಟಲಿಕ್ಕೆ ಇನ್ನೂ ಸಾಕಷ್ಟು ಸಮಯಾವಕಾಶ ಇದೆ. ರೈತ ಬಾಂಧವರು ತಡ ಮಾಡದೆ ತಮ್ಮಲ್ಲಿರುವಂತಹ ಒಂದು ದಾಖಲೆಗಳನ್ನು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಾಗಿರ್ಬೋದು, ಜೊತೆಗೆ ಸಾಮಾನ್ಯ ಗ್ರಾಹಕ ಸೇವಾ ಕೇಂದ್ರಗಳಲ್ಲಿ ಹೋಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಕೆಲವೊಂದು ಸಂದರ್ಭಗಳಲ್ಲಿ ಆಗುವಂತಹ ಅನಾಹುತಗಳಿಗೆ ತಮ್ಮ ಬೆಳೆಯನ್ನು ರಕ್ಷಣೆ ಮಾಡಲಿಕ್ಕೆ ಪೂರ್ಣ ಪ್ರಮಾಣದ ಹಣ ಬರದಿದ್ದರೂ ಕೂಡ ನಾವು ಒಂದು ಕ್ಷೇತ್ರಕ್ಕೆ ನಾವು ಏನು ವೆಚ್ಚ ಮಾಡಿರ್ತೀವಿ, ಆದಷ್ಟು ನಮಗೆ ಅದರ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡಲಿಕ್ಕೆ ಈ ಬೆಳೆ ವಿಮೆ ಯೋಜನೆ ಸಾಕಷ್ಟು ಸಹಕಾರಿಯಾಗ್ತದೆ. ಆದ್ದರಿಂದ ರೈತ ಬಾಂಧವರು ಈ ನೈಸರ್ಗಿಕ ವಿಕೋಪ, ಕೆಲವೊಂದು ಅವಘಡಗಳಿಂದ ಆಗುವಂತಹ ಹಾನಿಯನ್ನು ತಪ್ಪಿಸಿ ರೈತ ಬಾಂಧವರಿಗೆ ಗರಿಷ್ಠ ಮಟ್ಟದಲ್ಲಿ ಆಗುವಂತಹ ಹಾನಿಯನ್ನು ತಪ್ಪಿಸಲಿಕ್ಕೆ ಈ ಬೆಳೆ ವಿಮೆ ಯೋಜನೆ ಸಾಕಷ್ಟು ರೈತ ಬಾಂಧವರಿಗೆ ವರ ವರದಾನ ಆಗ್ತಾ ಇದೆ. ಇದರ ಕಡೆ ರೈತ ಬಾಂಧವರು ಗಮನ ಹರಿಸಬೇಕು. ಮುಖ್ಯವಾಗಿ ತಮ್ಮ ಸಮೀಪದ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳನ್ನು, ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಭೇಟಿ ನೀಡಿ ಈ ಯೋಜನೆಯ ವ್ಯಾಪ್ತಿ, ಮಹತ್ವ, ಹೇಗೆ ಕಟ್ಟಬೇಕು, ಎಷ್ಟು ವಿಮಾ ಕಂತು ಇರ್ತದೆ, ಯಾವ ಬೆಳೆಗೆ ತಾವು ವಿಮಾ ಕಂತನ್ನು ಕಟ್ಟಬಹುದು ಎಂಬಂತಹ ಒಂದು ವಿಚಾರವನ್ನು ತಿಳಿದುಕೊಂಡು ಬೆಳೆ ವಿಮೆ ವ್ಯಾಪ್ತಿಗೆ ತಾವು ಸೇರ್ಪಡೆಗೊಳ್ಳ್ರಿ. ಮಾಹಿತಿಯನ್ನು ಸುದೀರ್ಘವಾಗಿ ನನ್ನ ಜೊತೆ ಹಂಚಿಕೊಂಡಿದ್ದಕ್ಕೆ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದಂತಹ ಮೊಹಮ್ಮದ್ ಅಲಿ ಸರ್ ಅವರೇ, ತಮಗೆ ಎಲ್ಲ ರೈತ ಬಾಂಧವರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.